Preview, preview.
ತಾಲೂಕಾ ಬನಿಜ ಸಮಾಜದ ವತಿಯಿಂದ ಜುಲೈ ಹದಿಮೂರರಂದು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ ಪ್ರತಿಭಾ ಪುರಸ್ಕಾರ, ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಸಮಾಜ ನೌಕರರಿಗೆ, ಸಾಧಕರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಮತ್ತು ಸಮಾಜದ S L C, P U C ಹಾಗೂ ವಿವಿಧ ಪದವಿಗಳಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಶಿರೋಳ ರಾಮಾರೂಢ ಮಠದ ಶ್ರೀ ಪರಮ ಪೂಜ್ಯ ಶಂಕರಾರೂಢ ಮಹಾಸ್ವಾಮೀಜಿ, ಮುಧೋಳದ ಗವಿಮಠ ವಿರಕ್ತ ಮಠದ ಮನೀಪ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಮಹಾದೇವ ಅಂಗಡಿ, ಕರ್ನಾಟಕ ರಾಜ್ಯ ಬನಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ರೋಡ್ಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ರಾಜ್ಯ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್, ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ, ವೀರಶೈವ ಲಿಂಗಾಯತ ಸಮಾಜದ ತಾಲೂಕಾ ಅಧ್ಯಕ್ಷ ರಾಚಪ್ಪಣ್ಣ ಕರೇಹೊನ್, ಉಪನ್ಯಾಸಕರಾಗಿ ಮಲ್ಲಿಕಾರ್ಜುನ ಶೈಲಿಕೇರಿ, ಸಮಾಜದ ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷ ಸೀಮಾ ರಾಮತೀರ್ಥ, ನೌಕರ ಘಟಕದ ತಾಲೂಕಾ ಅಧ್ಯಕ್ಷ ರವೀಂದ್ರ ಕೋಲಾರ್, ಯುವ ಘಟಕದ ತಾಲೂಕಾ ಅಧ್ಯಕ್ಷ ವೀರೇಶ್ ಕಲಾದಗಿ, ಲೋಕಾಪುರ ಘಟಕದ ಅಧ್ಯಕ್ಷ ಬಸವರಾಜ ಹರದಿ ಹಾಗೂ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಅಂದಾಗ ಬಂದ ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಸಮಾಜದ ಯುವ ಪ್ರತಿಭೆಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರ ಸನ್ಮಾನ ಹೇಳಲಿಕ್ಕೆ ಬಯಸ್ತೇನೆ.
ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಶ್ರೀ ರವಿ ಬಣಜಿಗ ಸಮಾಜ ಯುವ ಘಟಕ.
ವಿದ್ಯೆ ಒಂದಿದ್ದರೆ ನಿನ್ನ ನೀನು ಗೆದ್ದಂತೆ, ವಿದ್ಯೆ ಬುದ್ಧಿ ಎರಡೂ ಇದ್ದರೆ ನೀ ಇಡೀ ಜಗತ್ತನ್ನೇ ಗೆದ್ದಂತೆ.
ಮಹಿಳಾ ಘಟಕದ ಸಂಘಟನೆಯ ಜವಾಬ್ದಾರಿ ಹೊತ್ತಂತಹ ಶ್ರೀಮತಿ ಸೀಮಾ ರಾಮತೀರ್ಥ ಅವರೇ, ಅಧ್ಯಕ್ಷರು, ನೌಕರ ಘಟಕದ ನೀವು ಸಂಘಟನೆ ಹೊತ್ತಂತಹ ಶ್ರೀ ರವೀಂದ್ರ ಕೋಲಾರ.
ಒಕ್ಕಲ್ತನ ಶ್ರೇಷ್ಠ ಉದ್ಯೋಗ, ಉದಾಹರಣೆ ನಾನು ನಾ ಒಕ್ಕಲ್ತನ ಬಿಟ್ಟು ಬೇರೆ ಏನೂ ಉದ್ಯೋಗ ಮಾಡಿಲ್ಲ, ಒಕ್ಕಲ್ತನ ಮಾಡಿದ್ದೀನಿ.
ಎಕರೆ ಜಮೀನ್ದಾರ ನಾನು. ಮೂರು ಎಕರೆ ಜಮೀನು ಇದ್ರ ಬೇಕಾ ಗಳಿಸೀನಿ. ಇದಕ್ಕಿಂತ ದೊಡ್ಡದು ಯಾವುದಿಲ್ಲ ಅಂತ ನನ್ನ ಅಭಿಪ್ರಾಯ.
ಪರಮ ಪೂಜ್ಯ ಗುರುಗಳಾಗಿರುವಂತಹ ಮೃತ್ಯುಂಜಯಗಳನ್ನು ಹೃದಯ ಗರ್ಭದಲ್ಲಿಟ್ಟುಕೊಂಡು ಪರಮ ತಪಸ್ಸುಗಳ ಹದಿನೈದು ಸ್ಮರಣೆ ಮಾಡಿ, ಕ್ಷೇತ್ರದ ಒಡತಿಯಾಗಿರುವಂತಹ ದಾನಮ್ಮ ತಾಯಿಯನ್ನು ಸ್ಮರಣೆ ಮಾಡಿ ತಮ್ಮೆಲ್ಲರಿಗೂ ಶರಣು ಶರಣ. ಮನುಷ್ಯರ ಬದುಕನ್ನು ಕಂಡು ಒಳ್ಳೆಯದಾಗಿರುವಂತಹ ವಿಚಾರ.
ಮುಂದಿನ ಇಲ್ಲಿ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರು, ತಾಯಂದಿರು ಚಪ್ಪಾಳೆ ತಟ್ಟುವ ಮೂಲಕ ಇವರನ್ನು ಪ್ರೋತ್ಸಾಹಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಮುಂದಿದ್ದು ಇನ್ನು ಮೇಲೆ ಪಿಯುಸಿ ತರಗತಿಯಲ್ಲಿ ಅತಿ
ಜಮೀನು, ಹವೇಲಿ ದೊರೆಸ್ವಾಮಿ ಕಥಾ ಸಂಕಲನಗಳಾಗಿವೆ. ಬೆಳಕು ಅಂತಕ್ಕಂಥದ್ದು ಒಂದು ಸಂಪಾದಿತ ಕೃತಿ. ದೀಡೆಕರೆ ಜಮೀನು ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬೆಂಗಳೂರಿನ ಸ್ವಾಭಿಮಾನಿ ಕರ್ನಾಟಕ ವೇದಿಕೆಯಿಂದ ಸ್ವಾಭಿಮಾನಿ ಪುಸ್ತಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಸಮೀರ್ವಾಡಿ ದತ್ತಿ ಪ್ರಶಸ್ತಿ, ಬಹುಮುಖಿ ಗೆಳೆಯರ ಬಳಗ ಮತ್ತು ಅಪೂರ್ವ ಪ್ರಕಾಶನ ತುಮಕೂರಿನ ಅಪ್ಪ ಪ್ರಶಸ್ತಿ ಕೂಡ ದೊರೆತಿದೆ. ಶ್ರೀಯುತರು ಇದೀಗ ನಮ್ಮ ಕಾರ್ಯಕ್ರಮದ ಕುರಿತು ಕುರಿತು ಉಪನ್ಯಾಸವನ್ನ ನೀಡಬೇಕೆಂದು ಅವರಲ್ಲಿ ವಿನಂತಿಸ್ತಾ ಇದ್ದಾರೆ.
ಐವತ್ಮೂರು ವರ್ಷಗಳಿಂದ ಜನರಿಗೆ ಆರೋಗ್ಯ ಸೇವೆ ಸಲ್ಲಿಸುತ್ತಾ ಬಂದಿರುವ ಡಾಕ್ಟರ್ ಸುಭಾಷ ವಿ ನಂದಗಾವ ಅವರು ಚಿಕ್ಕದಾಗಿ ಪ್ರಾರಂಭಿಸಿದ ನಂದಗಾವ ಆಸ್ಪತ್ರೆ ಅವರ ಮಗನಾದ ಡಾಕ್ಟರ್ ರವಿ ನಂದಗಾವ ಅವರ ಮುಂದಾಳತ್ವದಲ್ಲಿ ಇದೀಗ ಬೃಹದಾಕಾರವಾಗಿ ಬೆಳೆದು ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ.
ಬಣಜಿಗ ಸಮಾಜ ಯುವ ಘಟಕ ಮುಧೋಳ ಇವರಿಗೂ ಕೂಡ ವೇದಿಕೆಯ ಪರವಾಗಿ ನಾವು ಸಮಾಜದ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ.
ತಾಲೂಕಾ
ಅದೇ ರೀತಿಯಾಗಿ ರೊಡಗಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಬಣಜಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು ಇವರನ್ನು ಕೂಡ ವೇದಿಕೆಯ ಪರವಾಗಿ ಹಾಗೂ ಸಮಾಜದ ಪರವಾಗಿ.
ಅಕಾತಿ
ವಿ ಕರೆಬನ್, ಅಧ್ಯಕ್ಷರು, ವೀರಶೈವ ಲಿಂಗಾಯತ ಸಮಾಜ ಮುಧೋಳ ಇವರಿಗೂ ಸಹ ವೇದಿಕೆ ಪರವಾಗಿ ಹಾಗೂ ಸಮಾಜದ ಪರವಾಗಿ.
ಗುಂಡಪ್ಪ ನೀಲಿ, ಗುಂಡಪ್ಪ ನಾಗೋತಿ ಈ ಮನೆಯವರು ಬಂದು ಅವರನ್ನ ಸನ್ಮಾನಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಚಪ್ಪಾಳೆ.
ಸನ್ಮಾನವನ್ನು ಮಾಡುವುದರ ಮೂಲಕ ಅಧಿಕಾರಿ ಗುರುಗಳು ಎಲ್ಲರೂ ಸನ್ಮಾನ.
ಸರ್ವರನ್ನ ಸ್ವಾಗತ ಕೋರಿರ್ತಕ್ಕಂಥ ತಾಯಂದಿರಿಗೆ ಧನ್ಯವಾದಗಳು. ಇದೀಗ ಮುಂದಿನ ಕಾರ್ಯಕ್ರಮ ನಮ್ಮ.
ಸ್ಮರಿಸಿ ಇವತ್ತಿನ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯ ನಡೆಸಿಕೊಳ್ಳಲು ಸಿದ್ಧತೆಯನ್ನ ಮಾಡ್ತಾ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಬಣಜಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ತಾಲೂಕು ಘಟಕ ಮುಧೋಳು ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಭಾ ಸಾಧಕರನ್ನು ಗುರುತಿಸಿ ಅವರನ್ನು ಕೂಡ ಸತ್ಕರಿಸಿ ಸನ್ಮಾನಿಸುವಂತ.